Back from the dead.
Hello.
Hello.
ಅಣ್ಣ, ಯಾವ ಊರು?
ನಮ್ದು ಇಲ್ಲಿ ಹಾವೇರಿ ಅಂತಲ್ಲ, ಕುಳೇನೂರು ಅಣ್ಣ.
ಹೌದಾ?
ಹ್ಞೂ ಅಣ್ಣ.
ಊರು ನಿಮ್ದು ಅಣ್ಣ?
ಹಾಂ, ಊರು ನಮ್ದು ಅಣ್ಣ.
ಎಷ್ಟೆಲ್ಲ ಐತೆ ಅಣ್ಣ?
ಅಣ್ಣ, ಈಗ ಆರಲ್ಲಿ ಐತಣ್ಣ. ಮೊನ್ನೆ ಮೊನ್ನೆ ಈಗ ಮತ್ತೆ ಎಂಟಲ್ಲಿಗೆ ಹಂಗೆ ಈಗ ಹಲ್ಲು ಸಾತೈತಿ ದೌಡಾಗ.
ಹಾಂ.
ಹ್ಞೂ.
ಆರಲ್ಲಿ ಐತಣ್ಣ?
ಹಾಂ, ಆರಲ್ಲಿ ಐತಣ್ಣ ಈಗ ಅಣ್ಣ.
ಹಬ್ಬ ಮಾಡೈತಣ್ಣ?
ಹಾಂ, ಹಬ್ಬ ಮಾಡ್ಯಾವಣ್ಣ. ಇಲ್ಲಿ ಹಾವೇರಿ ಬಾರಂಗಿ.
ಹಾಂ.
ಎರಡಲ್ಲಿ ಇದ್ದಾಗಣ್ಣ ಹಾವೇರಿ ಬಾರಂಗಿ ಹಬ್ಬ ಮಾಡ್ಯಾವಣ್ಣ.
ಹಾಂ.
ಇಲ್ಲೇ ಬ್ಯಾಡಗಿ ಮಲ್ಲೂರು ಹಾಕಿದ್ವಿ. ಇಲ್ಲೇ ಇದು ಶಿಗ್ಗಾಂವ.
ಹಾಂ.
ಅಲ್ಲಿ ಮಲ್ಲೂರು ಹಾಕ್ಯಾವಣ್ಣ. ಮೂಗ್ ಬಸರಕಟ್ಟೆ ಹಾಕೀವಿ.
ಹಾಂ.
ಹಬ್ಬ ಮಾಡ್ಯಾವಣ್ಣ.
ಹೌದಾ?
ಹ್ಞೂ, ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 5 ಹಬ್ಬ ಮಾಡ್ತಾವಣ್ಣ.
ಹಾಂ ಹಾಂ ಹಾಂ.
ಹ್ಞೂ.
ಎತ್ತೆಲ್ಲ ಸುಳಿ ಎಲ್ಲ ಕರೆಕ್ಟ್ ಐತಣ್ಣ?
ಏ, ಸುಳಿವೆಲ್ಲ ಕರೆಕ್ಟ್ ಐತಣ್ಣ. ಕಮ್ತಕ್ಕೆಲ್ಲ ಬೆಸ್ಟ್ ಐತಿ.
ಹಾಂ.
ಹ್ಞೂ, ಬಲಕ್ಕೆ ಕೂಡ್ತಾವಣ್ಣ ಎತ್ತಿನ.
ಹಾಂ.
ಹ್ಞೂ, ಅದ್ರ ಬಗ್ಗೆ ಏನಿಲ್ಲ ಅಣ್ಣ, ಎಲ್ಲ ಕರೆಕ್ಟ್ ಐತಿ ಬಸವಣ್ಣ.
ಹಾಂ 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 ಹಾಂ.
ಹಾಂ.
ಸ್ಪೀಡ್ ಐತಣ್ಣ ಎತ್ತು? ಸ್ಪೀಡ್ ಐತೆ, ಆ್ಯಕ್ಷನ್ ಐತೆ?
ಹಾಂ ಅಣ್ಣ. ಹಾಂ ಅಣ್ಣ, ಇದು ಡಿಕಾರ್ಷನ್ ಮಾಡಿದ್ರಣ್ಣ ಆ್ಯಕ್ಷನ್ ಐತಣ್ಣ.
ಹಾಂ.
ಹಾಂ, ಡಿಕಾರ್ಷನ್ ಹಂಗೆ ಬಕ್ಕದೊಳಗೆ ಬಿಟ್ರಣ್ಣ ಸ್ಪೀಡ್ ಐತಣ್ಣ.
ಹೌದಾ?
ಹ್ಞೂ.
ಹಾಂ ಅಣ್ಣ, ರೇಟ್ ಏನು ಹೇಳ್ತೀರಿ?
ಆ ರೇಟ್ ಅಣ್ಣ, ಇಲ್ಲೇ ನಮ್ಮ ಹಾವೇರಿ ಸೈಡ್ ಆದ್ರಣ್ಣ ನಮ್ಗೆ, ಯಾಕಂದ್ರೆ ನಮಗೆ ಕಣ್ಣು ಮುಂದೆ ಇರ್ತೈತಣ್ಣ ಹೋರಿ.
ಹಾಂ.
ಎಲ್ಲಿ ದೂರ ಅಂತೂ ಎಲ್ಲಿ ಕೊಡಲ್ಲ ಅಣ್ಣ ದೂರ ನಾವು ಹೋರಿನ.
ಹಾಂ.
1.5 ಮ್ಯಾಗ ಬಂದ್ರೆ ಕೊಡ್ತೇವೆ ಅಣ್ಣ.
ಹೌದಾ?
ಹಾಂ.
ಹಾಂ, ಸರಿ ಅಣ್ಣ.
ಹಾಂ, ಸರಿ ಅಣ್ಣ, ಆಯ್ತು ಅಣ್ಣ.